ಬಿಸಿ ಬಿಸಿಯಾದ ಹಳ್ಳಿ ಸ್ಟೈಲ್ ಖಾರ ಚಕ್ಕುಲಿ ಯಾವ ರೀತಿ ಮಾಡೋದ ಅಂತೇಳ್ಬಿಟ್ಟು ಇವತ್ತು ನಾವು ನೋಡೋದ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ತಿಳ್ಕೊಳ್ಳೋದ. ಇದು ಹಳ್ಳಿಗಳಲ್ಲಿ ಮಾಡುವಂಥ ಖಾರ ಚಕ್ಕುಲಿ. ಇದಕ್ಕೆ ಖಾರ ಚಕ್ಕುಲಿ ಅಂತ ಹೇಳ್ತಾರೆ. ಸಂಜೆ ಕಾಫಿ ಟೀ ಟೈಮ್ಗೆ ಅಥವಾ ಯಾವಾಗಾದರೂ ಏನಾದರೂ ತಿನ್ನಿಸ್ಬೇಕು, ಲೈಟಾಗಿ ತಿನ್ನಬೇಕು ಅಂದರೆ ಅದಕ್ಕೆ ಇದು ಚೆನ್ನಾಗಿರುತ್ತೆ. ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಒಳಗಡೆ ಚೆನ್ನಾಗೂ ಇರುತ್ತೆ. ಇದನ್ನೀಗ ಯಾವ ರೀತಿ ಮಾಡೋದ, ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋದ ಬನ್ನಿ. ಖಾರ ಚಕ್ಲಿಗೆ ಬೇಕಾಗಿರೋ ಪದಾರ್ಥಗಳು: ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, ಉಪ್ಪು, ಇಂಗು, ಅರಿಶಿನ, ಜೀರಿಗೆ ಮತ್ತು ಎಳ್ಳು. ಈಗ ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ. ತೊಗೊಂಡಿರೋ ಪದಾರ್ಥನೆಲ್ಲ ಕಡಲೆ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡೋದ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮನೆಯಲ್ಲೇ ಟ್ರೈ ಮಾಡಿ ನೋಡಿ ನೀವು. ಸಂಜೆ ಕಾಫಿಗೆ ಅಥವಾ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ತಿನ್ನೋಕ್ಕೆ ಏನಾದರೂ ಬೇಕು ಅಂತ ನಾವು ಆಚೆ ಹೋಗ್ಬಿಟ್ಟು ಬೇಕ್ರಿಲಿ ತರೋದ್ರಿಂದ ಅವ್ರು ಏನೇನು ಯೂಸ್ ಮಾಡಿರ್ತಾರೆ, ಯಾವ ಎಣ್ಣೆ ಯೂಸ್ ಮಾಡಿರ್ತಾರೆ ಏನೂ ಗೊತ್ತಿರಲ್ಲ. ನಾವೇ ಮನೇಲಿ ಈ ರೀತಿ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ಟ್ರೈ ಮಾಡಿ ನೋಡಿ. ನೋಡಿ ಈ ರೀತಿ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಯಾವ ರೀತಿ ಮಾಡೋದ ಅಂತ ನೋಡೋದ. ನೋಡಿ ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ನೋಡಿ ಚಕ್ಲಿ ಹೊತ್ತ ಒಳ್ಳೈತಲ್ಲ, ಇವ್ರು ತೊಗೊಂಡಿದ್ದೀನಿ. ಇಷ್ಟು ಈ ರೀತಿ ಬರುತ್ತಲ್ಲ, ಇಷ್ಟು ದಪ್ಪದು ಇದ್ರದ್ದು ಇದು ತೊಗೋಬೇಕು, ಇದು ಅದು ತೊಗೋಬಾರ್ದು. ತೋರಿಸ್ತೀನಿ ನೋಡಿ. ಈಗ ಇದು ತೊಗೋಬೇಡಿ, ಇದು ಫುಲ್ ಚಿಕ್ಕದಾಗ್ಬಿಡುತ್ತೆ. ಈ ರೀತಿ ದಪ್ಪ ಹೋಲಿರೋದನ್ನು ತೊಗೋಬೇಕು. ಇದು ಹಳ್ಳಿ ಕಡೆ ತುಂಬ ಫೇಮಸ್ಸು, ಪಕ್ಕಾ ಹಳ್ಳಿ ಚಕ್ಲಿ ಇದು, ಖಾರ ಚಕ್ಲಿ ಅಂತಾರೆ. ನೋಡಿ ಈ ಇದ್ರ ತೊಗೊಂಡು ನೋಡಿ ಒಂದು ಬಟ್ಟೆ ಹಾಸ್ಕೋಬೇಕು ಕೆಳಗಡೆ, ಇಲ್ಲ ಒಂದು ಪೇಪರ್ ಏನಾದರೂ ಹಾಸ್ಕೊಳ್ಳಿ. ನೋಡಿ ಈ ರೀತಿ ಹಿಟ್ಟು ಕಲಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನ ಇದಕ್ಕೆ ಹಿಂಗೆ ಹಾಕ್ಕೊಂಡು ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಅಂದರೆ ಅಂಟ್ಕೊಳ್ಳಲ್ಲ. ನೋಡಿ ಈ ರೀತಿ ಇದನ್ನು ಮುಚ್ಕೊಳ್ಳೋದ.
ಇಲ್ಲೊಂದು ಈ ರೀತಿ ಒದ್ದೆ ಬಟ್ಟೆ ಅಥವಾ ಪೇಪರ್ ಏನಾದರೂ ಹಾಕ್ಕೊಳ್ಳಿ. ಈ ರೀತಿ ಹಿಂಗೆ ನೋಡಿ, ಈ ರೀತಿ ಈ ರೀತಿ ಇದನ್ನು ನೋಡಿ ಇಷ್ಟು ಹಿಂಗೆ ಮಾಡ್ತಾ ಬರಬೇಕು. ಈ ರೀತಿ ಈ ರೀ ಈ ರೀತಿ ಹಾಕ್ತಾ ಬರಬೇಕು. ನೋಡಿ, ಈ ರೀತಿ ಒತ್ಕೋಬೇಕು. ಈಗ ಇಲ್ಲಿ ಎಣ್ಣೆ ನೋಡಿ, ಈಗ ಎಣ್ಣೆ ಕಾದಿದೆ. ಇದನ್ನು ಒಂದೊಂದೇ ನಿಧಾನಕ್ಕೆ ಎಣ್ಣೆಯಲ್ಲಿ ಹಾಕ್ಕೋಬೇಕು. ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಹಾಕ್ಕೊಂಡು ನಿಧಾನಕ್ಕೆ ಒಂದೊಂದೇ ಹಾಕ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಫ್ರೈ ಮಾಡಬೇಕು. ಲೋ ಫ್ಲೇಮಿಗೆ ಹಾಕ್ಬಿಟ್ರೆ ಎಣ್ಣೆ ಹಿಡಿದ್ಬಿಡ್ತವೆ. ಇದಕ್ಕೆ ಜಾಸ್ತಿ ಎಣ್ಣೆನೂ ಬೇಕಿಲ್ಲ, ಹಾಗೆ ಪಟ್ ಪಟ ಅಂತ ಆಗಿಬಿಡುತ್ತೆ, ಟೇಸ್ಟಿಯಾಗಿರುತ್ತೆ. ಸಂಜೆ ಕಾಫಿ ಟೀ ಟೈಮ್ಗೆ ಇಲ್ಲ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದರೆ ಈ ರೀತಿ ಮನೇಲೇ ಮಾಡಿ ಕೊಡ್ಬೋದು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ನೀಟಾಗಿ ಇದು ಮಾಡಿಬಿಟ್ಟು ಈಗ ತೆಕ್ಕೊಳ್ಳೋದು ಇದಕ್ಕೆ. ಈಗ ಹಳ್ಳಿ ಸ್ಟೈಲ್ ಖಾರ ಚಕ್ಕುಲಿ ರೆಡಿ ಇದೆ.